ಅಲ್ಲ ಇವನ ಬಂದಿ ಗಬ್ಬರ ಬಾರೋ ಬಾರೋ, ನಿನ್ ಸಲುವಾಗಿ ಕಾಯಕತ್ತಿದ್ನಿ ಬಾಳ ದಿವಸ ಆತಲ್ಲೋ ಭೇಟಿಯಾಗಿ, ಆರಾಮದಿ ಇಲ್ಲ? ಸಮಾಧಾನ ಸಮಾಧಾನ ವಿರಾಟ್ ಕೊಹ್ಲಿ ಸಮಾಧಾನ ತಗೋರೋ. ಮೊದ್ಲು ನೀನ ಅವಸರದಾಗ ಏನ ಮಾಡಿ ಇಡ್ಡಿ ನನಗೆ. ಅಂದಂಗ ನಾ ಏನ್ ಆರಾಮದೇನಿ, ನನಗೇನ ಆಗ್ಬೇಕ? ನಾವು ನಾವು ಒಂದೇ ಮ್ಯಾಚ್ ಗೆದ್ದು ಬಿಟ್ಟೆವು, ಅದ್ರಾಗ ಡೆಲ್ಲಿಯಾರ್ ಜೋಡಿ ಮತ್ತೆ ನಾವು ಫುಲ್ ಹುರುಪ್ನಾಗ ನಾವು. ಅದ ಹುರುಪ್ನಾಗ ನಿಮ್ಮ ಊರಿಗೆ ನುಗ್ಗಿ ನಿಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂದಾಗ ನಿಮ್ಮನ್ನ ತಿರ್ತಿರ್ಗಡೆ ಕಟ್ಟದ ಬಿಡೋದು ನೋಡಪ್ಪ, ಅಷ್ಟೇ ಕೆಲಸ. ಅಲ್ಲ ನಿಮ್ಮವ್ರ ಏನೋ ಇದೆ ಎಂತೆಂತ ಕಾಂಜಿ ಪಿಂಜಿ ಟೀಮ್ ನಮ್ಮನ್ನ ತಿರ್ತಿರ್ಗಡೆ ಕಟ್ಟಿತೇವನ್ನಕತ್ತಾರಲ್ಲೋ ಮರೆ, ಏನಿದೆ ನಮ್ಮ ಪರಿಸ್ಥಿತಿ? ಲೇ ಲೇ ಗಬ್ಬರ ಮಗನ, ನಮ್ದೇನ ಕಾಂಜಿ ಪಿಂಜಿ ಟೀಮ್ ಅಂತ ತಿಳ್ಕೊಂಡು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಮ್ಮ ಊರಿಗೆ ಬಂದ ನಮ್ಮನ್ನ ಸೋಲ್ಸುದು ಅಷ್ಟು ಸರಳ ಅಂತ ತಿಳ್ಕೊಂಡು ಮಗನ ಕುಂಡಿ ಮ್ಯಾಗ ಮಚ್ಚ ಮಚ್ಚಿರ್ಬೇಕದಕ್ಕ. ಅಲ್ಲೇ ಇವನ ಏ ಮ್ಯಾಕ್ಸಿ ಮಿಕ್ಸಿ ಪೆಪ್ಸಿ ನನ್ನ ಕುಂಡಿ ಮ್ಯಾಗ ಐತಿ, ತಗ ತೋರ್ಸ್ಲಿ ಮತ್ತ. ಅಲ್ಲ ನಿನ್ನ ಅವನ ಲೇ ಲೇ ಶ್ಯಾಮ್ ಕರನ ಇಲ್ಲೇ ಹಿಂದ ಕುಂತನ ಮಗನ, ಅದ ಮಚ್ಚಿ ಮ್ಯಾಗ ಜಾಡಿಸಿ ಒದ್ದು ಬಿಡ್ಲಿ ಮಗನ. ಮತ್ತ ಮಚ್ಚಿ ತೋರಿಸ್ತಾನಂತ ಮಗ, ಮಚ್ಚಿ ಅಲ್ಲೇ ಮುಚ್ಕೊಂಡ್ ಕುಂದ್ರ ನಿನ್ನ ಅವನ. ಅಂದಂಗ ಏ ಗಬ್ಬರ ಹೇಳಿ ಹೇಳಿ ನಿಮ್ಮ ಹುಡುಗರಿಗೆ ಇಲ್ಲಿ ಸೈಲೆಂಟ್ ಆಗಿ ಬಂದ ಸೈಲೆಂಟ್ ಆಗಿ ಆಡಿ ಸೈಲೆಂಟ್ ಆಗಿ ಹೋಗ್ಬೇಕ. ಅವನವನ್ ಹೆಚ್ಚಿಗೆ ಮಾತಾಡಿರ ಅಂತ ತಿಳ್ಕೊ, ಕತ್ತಿನ ಬೇರೆ ನೋಡು ಮತ್ತ. ಯಾಕಂದ್ರ ಇದ ನಮ್ಮ ಊರ್ ಐತಿ, ನಮ್ ಏರಿಯಾ ಐತಿ, ಕೊಯ್ ಅಂದ್ರ ಕೊಡ್ಲಿನ ನಿಮ್ಮ ಅವ್ರ. ಅಲ್ಲ ನಿನ್ನ ಅವನ ಏ ಏ ಪ್ಯಾಪ್ಲು ಪ್ಲೇಸಸ್ ಏನೋ ಏನೋ ಹೆದರ್ಸ್ತೇನ ನಮ್ಮನ್ನ. ಅವನ ಅವನ ಗಬ್ಬರ ಗಬ್ಬರದೇನಿಲ್ಲ, ಒಟ್ಟ ಹೆದರಂಗಿಲ್ಲ. ನಾ ಅಂದ್ರೇನು, ನನ್ನ ಖದರ್ ಅಂದ್ರೇನ, ಅವನವನ ಬೇಕಾದ ಬರ್ಲಿ ಮೀಸಿ ತಿರುವೆ ನಿಂತ ಬಿಡ್ತಾನ ಶಾಟ್ ಹೊಡ್ದ. ಹೌದ್ ಹೌದು, ಶಿಖರ್ದವ ನನ್ನ ಎತ್ತಗರ ಮಾತಾಡಕತ್ತಾರ ನೋಡಿ ಇವ್ರು ನಮಗೆ. ಇವರ ಒಂದೇ ಮ್ಯಾಚ್ ಚೆನ್ನೈ ಸೂಪರ್ ಕಿಂಗ್ಸ್ ದಾರ್ ಜೋಡಿ ಹೀನಾಯವಾಗಿ ಸೋತ್ ಬಂದ್ ಇವ್ರ ಇಷ್ಟ ಹವಾ ಮಾಡಕತ್ತಾರ. ಆದ್ರ ನಾವ ಡೆಲ್ಲಿಯಾರ ತಿರ್ತಿರಿ ಒಡೆ ಕಟ್ಟೋದು ತಿರ್ಕೊಂತನ ಕಚ್ಚಿ ಗೆದ್ದು ಕಾಟ್ ಬಂದೇವಿ. ಅವನವನ ನಾವೆಷ್ಟಿರಬಾರ್ದು. ಹೌದು ಹೌದು, ಹರ್ಷದೀಪ್ ಸಿಂಗ್ ಹಂಡ್ರೆಡ್ ಪರ್ಸೆಂಟ್ ಕರೆ ಐತಿ ನೋಡಪ್ಪ ನಿನ್ನ ಮಾತು. ಏ ಆರ್ ಸಿ ಬಿ ದಾರ ಹೇಳ್ತಂಗ್ ಕೇಳಿಲ್ಲ, ಸೋತ್ ಬಂದಿರಿ ನೀವ, ನೀವ ಇಷ್ಟ ಹವಾ ಮಾಡಕತ್ತೀರಿ, ಏನ ನಾವ ಗೆದ್ದು ಬಂದೀವಿ ನಾವ್ ಅಂದ್ರೇನ ಹಗರ್ ತಿಳಿದಿರ ನಾವು ನಾವನ ಒಂದೇ ಮ್ಯಾಚ್ನಾಗ ಹೆಂಗ ಡೆಲ್ಲಾರ್ನ ಮುರಿದು ಮುರಿದು ಮಾಡ್ಯ ನೋಡ, ಅದ ಸೇಮ ನಿಮ್ಮನ್ನ ಹರಿದ ಹರಿ ಪಲ್ಯನ ಮಾಡ್ತೇವೆ ಬರ್ರಿ ಮಕ್ಕಳ. ಅಲ್ಲ ನಿಮ್ಮವ್ರು ಬದ್ಮಾಸ್ ನನ್ನ ಮಕ್ಕಳ ವೈದೊಂದು ನಮ್ ಬಗ್ಗೆ ಇಷ್ಟಕೊಂಡ ಮಾತಾಡ್ತೀರಿ ನಿಮ್ಮವ್ರ. ಇಲ್ಲಿ ಪಂಜಾಬ ಹೇಳ್ತಂಗ್ ಕೇಳ್ರ ನಿಮ್ಮವ್ರ, ಒಂದೇ ಮ್ಯಾಚ್ ಎದಕ್ ಸೋತ್ಯಪ್ಪ ಅಂತಂದ್ರ ನಮ್ದು ಹಳೆ ಪದ್ಧತಿ ಐತಿಲ್ಲ, ಒಂದೇ ಮ್ಯಾಚ್ ದೇವ್ರಿಗೆ ಕೊಡುದು ಆ ಸಂಪ್ರದಾಯನ ಮುಂದುವರ್ಸಾಕಂತ ಸೋತೇವ್ ನಾವ. ಅದ್ರಾಗ ಬೇರೆ ನಮ್ಮ top order middle order batting collapse ಆದ್ರ ನಮ್ಮ ಫಿನಿಶರ್ಗಳು ಹೆಂಗ್ ಆಡ್ತಾರೋ ಅಂತ ಟೆಸ್ಟ್ ಟೆಸ್ಟ್ ಮಾಡೇವಿ ಆ ಮ್ಯಾಚ್ ನಾಗ. ನೋಡಿರಿಲ್ಲ ಮಕ್ಕಳು ಹೆಂಗ್ ನಮ್ಮ ಟೆಸ್ಟ್ ಸಕ್ಸಸ್ಫುಲ್ ಆತು ಅಂತ. ನಮ್ಮ ಫಿನಿಶರ್ಗಳು ರಾಚಿ ಗೆದ್ದ ತಿರ್ತಿರ್ ವಾಡ ಕಟ್ಟದ್ರ ನೋಡಿ ಚೆನ್ನೈ ಬಲಾರು. ಈ ಟೆಸ್ಟ್ ಈಗ ಯಾಕೆ ಮಾಡ್ಯಪ್ಪ ಅಂತಂದ್ರ ಹೋದ್ ವರ್ಷ ನಮ್ಮ ಡಿ ಕೆ ಮತ್ತ ಅನುಜ್ ರಾವತ್ ಡಮ್ಮಿ ಪೀಸ್ ಆಗಿದ್ದವು, ಹಂಗಾಗಿ ಹೋದ್ ವರ್ಷ ಏನು ಹರ್ಕೊಳಕ್ ಆಗಿಲ್ಲ ನಮ್ಮ ಕಡೆಯಿಂದ. ಆದ್ರ ಈ ವರ್ಷ ನೋಡ ಅವನವನ ಫುಲ್ ರೊಚ್ಚಿಗೆ ಎದ್ದಾಡಕತ್ತಾರ ಡಿ ಕೆ ಮತ್ತ ಅನುಜ್ ರಾವತ್. ಅದ್ರಾಗ ಬೇರೆ ಹೊಸದಾಗಿ ನಮ್ಮ ಕೆಮರೂನ್ ಗ್ರೀನ್ ಬಂದಾನ, ನಮ್ಮ ರಜತ್ ಪಾಟೀದಾರ್ನು ಕಮ್ ಬ್ಯಾಕ್ ಮಾಡ್ಯಾನ. ಇವನು ಫುಲ್ ಸ್ಟ್ರಾಂಗ್ ಐತ್ ನಮ್ಮ ಬ್ಯಾಟಿಂಗ್ ಲೈನ್ ಅಪ್ ಈ ಸತ. ಹೌದ್ ಹೌದು, ವಿರಾಟ್ ಕೊಹ್ಲಿ ಹಂಡ್ರೆಡ್ ಪರ್ಸೆಂಟ್ ಕರೆ ಹೇಳಿದ್ ನೋಡಪ್ಪ ನೀ. ಈ ನನ್ನ ಮಕ್ಳಿಗೆ ಗೊತ್ತಿಲ್ಲ ನಮ್ಮ top order middle order batting power ಏನನ್ನೋದು.
ಹೆಂಗಾರು ಬಂದ ಬಿಟ್ಟಾರಲ್ಲ ಅವನವನ ಇವತ್ತ ಪುಟ್ಟ ಪೂರ ಗೊತ್ತ ಮಾಡೇ ಕಳ್ಸು ನಾವು ಅವನವ್ರಿಗೆ. ಅದ್ರಾಗ ಬೇರೆ ಮನೆ ನಾನು ಜೀರೋ ಕೌಟ್ ಆಗಿ ಅವನವನ ನಂದಂತೂ ತಲೆನ ಹಾಪಾಗಿತ್ತು ನೋಡಪ್ಪ. ಇವ್ರ ಸಿಗಬಾರ ಸಿಕ್ಕಿ ಬಿಟ್ಟಾರ ಬಾ ಅವನವ್ ನನ್ನ ಕೈಯಾಗ ಇವತ್ತ ಒಟ್ಟ ಉಳ್ಸಂಗಿಲ್ಲ ಇವ್ರು. ಅವ್ರ ಇವ್ರನ್ನ ಹೊಚ್ಚಿ ಗೆದ್ದ ಗ್ರೌಂಡ್ ತುಂಬಾ ಓಡಾಡ್ಸಿ ತಿರ್ತಿರುವಾಡ ಕಟ್ಟಕತ್ನ ಅಂತ ತಿಳ್ಕೊ. ಈ ನನ್ನ ಮಕ್ಕಳ ಚಡ್ಡಿ ಚಡ್ಡಿ ಹಿಡಿದ್ರಬೇಕು ಇವತ್ತ. ಸಮಾಧಾನ ಸಮಾಧಾನ, ಮ್ಯಾಕ್ಸಿ ಮಿಕ್ಸಿ ಪೆಪ್ಸಿ, ನಾವು ನಿನ್ನ ಕೈಲಿದ್ದ ಚಡ್ಡಿ ಹರ್ಸ್ಕೊಳಕ್ ಬಂದಿಲ್ಲ ಅವನವನ, ನಿಂದ ಡೂಟ ಡೂಟ ಮುರಿಯಾಕ್ ಬಂದೇವಿ. ನೋಡಿಲ್ಲ ಹೋದ ವರ್ಷ ಹೆಂಗ ನನ್ನ ಬಾಲಿಂಗ್ ಕಡ್ತಕ್ಕ ಸ್ಟಂಪ್ಗಳು ಲಟ ಲಟ ಮುರಿದಿದ್ದು ಅವನ ಅವನ. ಇವತ್ತು ಅದ ಸೇಮ ಬಾಲಿಂಗ್ ಹಾಕ್ತಾನೆ ನೋಡಕಂತೆ ನೀನು ಬೇಕಾರ ನನ್ನ ಬಾಲಿಂಗ್ ಸ್ಪೀಡಿಗೆ ಅವನವನ ನಿಂದ ಡ್ಯೂಟಿ ಕಿತ್ತ ಕಿನಾರನ ನೋಡಪ್ಪ. ಅಲ್ಲ ನೀನ್ ಅವನ ಬಾ ಹರ್ಸ್ಲಿದ್ದ ಬಂದಿಯಲ್ಲೋ ಹರ್ಷದೀಪ್ ಸಿಂಗ, ನಿನ್ನ ಹರ್ಷಕ್ಕೆ ದೀಪ ಹಚ್ಚಿ ರೊಯ್ ಅಂತ ಹಾಕೊಂತ ಹೋಗೋಣ ಮಾಡ್ಲಿಲ್ಲ. ನಾವು ಆರ್ ಸಿ ಬಿ ಹುಲಿಗಳ ಅಲ್ಲೋ ಎತ್ತಾಗ ಅವನವನ. ಶಬ್ಬಾಷ್ ಶಬ್ಬಾಷ್ ಸಿರಾಜ್ ಮಿಯಾ, ಕರೆಕ್ಟ್ ಹೇಳಿದ ನೋಡಪ್ಪ. ಅವನವನ ಬಿಡದ ಬ್ಯಾಡಿ ನನ್ನ ಮಕ್ಕಳನ್ನ ಇವತ್ತ. ನಮ್ಮ ಆರ್ ಸಿ ಬಿ ನಿಜವಾದ ಆಟ ಇವತ್ ಇವತ್ತಲಿದ್ದ ಚಾಲೂ ಆಕತ್ತ ಅವನವನ. ಇದಕ್ಕ ನೀವೇನಂತೀರಪ್ಪ? ಇವತ್ತ ಮ್ಯಾಚ ನಾವ ಗೆಲ್ತೇವೆ ಬಿಡ, ಅದನ್ನೇನು ಕೇಳೋದು ಹೌದಲ್ಲ? ಕಮೆಂಟ್ ಕಮೆಂಟ್ ಮಾಡ್ರಿ ನೋಡೋಣ. ಹಂಗ ನಮ್ಮ ಆರ್ ಸಿ ಬಿ ಅಭಿಮಾನಿಗಳೆಲ್ಲ ವಿಡಿಯೋಕ ಲೈಕ್ ಕೊಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮ್ಯಾಚ್ ಮುಗಿದ ಮ್ಯಾಗ ಮತ್ತ ಬಂದ್ ಭೇಟಿ ನಿಮಗೆ. ಬರ್ರಿ ಪಂಜಾಬ್ದಾರ, ಎದ್ ಬರ್ರಿ ಮಕ್ಕಳ, ಚಡ್ಡಿ ಚಡ್ಡಿ ಹರಿತೀವಿ ಇವತ್ತು ನಿಮ್ದು.